Hello everyone, welcome to Sanmargaha classes. ದಹನ ಮತ್ತು ಜ್ವಾಲೆ ಪಾಠದ ಇಪ್ಪತ್ತನೇ ಪ್ರಶ್ನೆ. ನಿಮಗೆ ಕ್ರಮವಾಗಿ ಹಾಲು, ಪೆಟ್ರೋಲ್ ಮತ್ತು ಸಾಸಿವೆ ಎಣ್ಣೆಯನ್ನು ಒಳಗೊಂಡಿರುವ ಮೂರು ವಾಚ್ ಗ್ಲಾಸ್ಗಳನ್ನು ಒದಗಿಸಲಾಗಿದೆ. ನೀವು ಈ ವಸ್ತುಗಳ ಬಳಿ ಉರಿಯುತ್ತಿರುವ ಮೇಣದ ಬತ್ತಿಯನ್ನು ಒಂದೊಂದಾಗಿ ತಂದಾಗ ಯಾವ ವಸ್ತುವು ತಕ್ಷಣವೇ ಬೆಂಕಿಯಿಂದ ಹೊತ್ತಿಕೊಳ್ಳುವುದು ಮತ್ತು ಏಕೆ ಅಂತ ಕೇಳಿದ್ದಾರೆ. ಈಗ ಏನ್ ಹೇಳ್ತಿದ್ದಾರೆ ಅವರು? ಪ್ರಶ್ನೆ ದೊಡ್ಡದಾಗಿದೆ, ಆದ್ರೆ ಬಹಳ ಸರಳವಾಗಿದೆ, ನೋಡ್ತಾ ಹೋಗೋಣ. ನಿಮಗೆ ನಾನು ಮೂರು ವಾಚ್ ಗ್ಲಾಸ್ಗಳನ್ನ ಕೊಟ್ಟಿದ್ದೀನಿ ಅಂತ ಇಟ್ಕೊಳ್ಳಿ. ಅದರಲ್ಲಿ ಒಂದರಲ್ಲಿ ಹಾಲಿದೆ, ಎರಡನೇದ್ರಲ್ಲಿ ಪೆಟ್ರೋಲ್ ಇದೆ, ಇನ್ನೊಂದ್ರಲ್ಲಿ ಸಾಸಿವೆ ಎಣ್ಣೆ ಇದೆ ಅಂತ ಇಟ್ಕೊಳ್ಳಿ. ಈಗ ಇವುಗಳ ಬಳಿ ನೀವು ಉರಿಯುತ್ತಿರುವಂತಹ ಮೇಣದ ಬತ್ತಿಯನ್ನ ತಗೋಬರ್ತೀರಾ. ಯಾವ ವಸ್ತು ತಕ್ಷಣಕ್ಕೆ ಹೊತ್ತಿ ಉರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂತ ಕೇಳ್ತಿದ್ದಾರೆ, ಮತ್ತೆ ಅದಕ್ಕೆ ಕಾರಣವನ್ನ ಕೇಳ್ತಿದ್ದಾರೆ. ನೋಡಿ, ಹಾಲಿನ ಬಳಿ ನೀವು ಮೇಣದ ಬತ್ತಿಯನ್ನ ತಗೊಬಂದಿದ್ದೀರಿ ಅಂತ ಇಟ್ಕೊಳ್ಳಿ. ಇಮ್ಯಾಜಿನ್ ಮಾಡಿ, ಹಾಲಿನ ಬಳಿ ಮೇಣದ ಬತ್ತಿಯನ್ನ ತಗೊಬಂದಾಗ, ಅಥವಾ ಈ ರೀತಿನೂ ಇಮ್ಯಾಜಿನ್ ಮಾಡ್ಬೋದು. ಹಾಲು ಉಕ್ಕಿ ಚೆಲ್ತದಲ್ಲ, ಅವಾಗ ಒಲೆ ಮೇಲೆ ಬೆಂಕಿ ಮೇಲೆ ಚೆಲ್ತದೆ. ಅವಾಗ ಆ ಹಾಲಿಗೆ ಬೆಂಕಿ ಹಿಡ್ಕೊಳ್ತದ? ಹಿಡ್ಕೊಳ್ಳೋದಿಲ್ಲ. ಹಾಗಿದ್ರೆ ಹಾಲನ್ನ ಕ್ಯಾನ್ಸಲ್ ಮಾಡ್ಬಿಡೋಣ. ಪೆಟ್ರೋಲ್, ಹೌದಲ್ವಾ? ಪೆಟ್ರೋಲ್ಗೆ ಸಣ್ಣ ಬೆಂಕಿ ತಾಗಿದ್ರು ಕೂಡ, ಬೆಂಕಿ ಕಿಡಿ ತಾಗಿದ್ರು ಕೂಡ ಹೊತ್ಕೊಂಡು ಉರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಇದರ ಬಳಿ ನಾವು ಬೆಂಕಿಯನ್ನ ತಂದಾಗ ತಕ್ಷಣ ಹೊತ್ತಿಕೊಂಡು ಉರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಸರಿಯಾದ ಉತ್ತರ. ಸಾಸಿವೆ ಎಣ್ಣೆ ಅಂತ ಹೇಳಿದ್ದಾರೆ. ಸಾಸಿವೆ ಎಣ್ಣೆ ಸರಿನಾ? ಸಾಸಿವೆ ಎಣ್ಣೆಗೆ ಬೆಂಕಿ ಹೊತ್ಕೋಬಹುದು. ಯಾವಾಗ? ತಾಪಮಾನ ಜಾಸ್ತಿ ಆದಷ್ಟು, ಉಷ್ಣ ಜಾಸ್ತಿ ಸಿಕ್ಕಷ್ಟು ಸಾಸಿವೆ ಎಣ್ಣೆ ಹೊತ್ಕೊಂಡು ಉರಿಲಿಕ್ಕೆ ಸ್ಟಾರ್ಟ್ ಆಗ್ಬಹುದು. ಆದ್ರೆ ನಾವು ಮೇಣದ ಬತ್ತಿಯನ್ನ ಹತ್ರ ತಂದಾಗ ತಕ್ಷಣವೇ ಅದು ಬೆಂಕಿಯಿಂದ ಹೊತ್ಕೊಳ್ಳುವುದಿಲ್ಲ. ಹಾಗಾಗಿ ಸರಿಯಾದ ಉತ್ತರ ಪೆಟ್ರೋಲ್ ಬಳಿ ತಂದಾಗ, ಪೆಟ್ರೋಲ್ ಬಳಿ ತಂದ ತಕ್ಷಣವೇ ಬೆಂಕಿಯಿಂದ ಹೊತ್ತಿಕೊಳ್ಳುವುದು. ಏಕೆಂದರೆ ಪೆಟ್ರೋಲ್ನ ಜ್ವಲನ ತಾಪ ಕಡಿಮೆ ಇರ್ತದೆ. ಜ್ವಲನ ತಾಪ ಏನಿರ್ತದೆ? ಜ್ವಲನ ತಾಪ ಅಂದ್ರೇನು? ಯಾವುದೇ ಒಂದು ಇಂಧನ ದಹನ ಕ್ರಿಯೆಗೆ ಒಳಗಾಗ್ಲಿಕ್ಕೆ ಕನಿಷ್ಠ ಪ್ರಮಾಣದ ಉಷ್ಣ ಬೇಕಾಗಿರ್ತದೆ. ಆ ಉಷ್ಣವನ್ನ ಜ್ವಲನ ತಾಪ ಅಂತ ಕರಿತೀವಿ. ಆ ಜ್ವಲನ ತಾಪಕ್ಕಿಂತ ಕಡಿಮೆ ಇದೆ ಅಂದ್ರೆ ಆ ಇಂಧನ ಹೊತ್ತುಕೊಂಡು ಉರಿಯೋದಿಲ್ಲ. ಒಂದು ವಸ್ತುವು ಬೆಂಕಿಯಿಂದ ಹೊತ್ತಿಕೊಳ್ಳುವಂತಹ ಕನಿಷ್ಠ ತಾಪವನ್ನು ಅದರ ಜ್ವಲನ ತಾಪ. ಹಾಗಾಗಿ ಅವರು ಯಾವ ವಸ್ತು ತಕ್ಷಣವೇ ಹೊತ್ತಿಕೊಳ್ಳುತ್ತದೆ ಅಂತ ಕೇಳಿದ್ದಾರೆ. ಪೆಟ್ರೋಲ್ ಅನ್ನೋದು ಉತ್ತರ ಆಯ್ತು. ಏಕೆ ಅಂತ ಕೇಳಿದ್ದಾರೆ. ಏಕೆಂದರೆ ಪೆಟ್ರೋಲ್ನ ಜ್ವಲನ ತಾಪ ಕಡಿಮೆ ಆಯ್ತು. Thank you.